ನನ್ನ ಹೆಸರು ಗುರು ಅಂತ. ನಾನು ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಒಂದು ಒಂದು ಹದಿನೆಂಟು ವರ್ಷದಿಂದ ಕೆಲಸ ಮಾಡ್ತೀನಿ. I T I T P L ಕೆಲವು ವರ್ಷ ಇದ್ದೆ. ಮಾನ್ಯತಾ ಟೆಕ್ ಪಾರ್ಕಲ್ಲಿ ಕೆಲಸ ಮಾಡ್ತಿದ್ದೀನಿ. ನಮ್ಮ ನಿವಾಸ ಇರೋದು ನಾಗವೇರ ಏರಿಯಾ ಹತ್ರ. ಸೊ ನಮಗೆ ದೀಕ್ಷಿತ್ ಅವ್ರ ಬಗ್ಗೆ ನಮ್ಮ ಸಂಬಂಧಿಕರು ಹೇಳಿದರು, ಭಾಳ ಚೆನ್ನಾಗಿ ನೋಡ್ತಾರೆ, ನಿಮ್ದೇನು ಪ್ರಾಬ್ಲಮ್ಸ್ ಇದ್ದರೂ ಸ್ವಲ್ಪ ಸೊಲ್ಯೂಷನ್ಸ್ ಕೊಡ್ತಾರೆ, ಡೈರೆಕ್ಷನ್ಸ್ ಕೊಡ್ತಾರೆ, ಒಳ್ಳೆ ಮಾರ್ಗದರ್ಶಿ ಆಗಿರ್ತಾರೆ ಅಂತ. ಸೊ ನಮ್ಮದು ಕೆಲವೊಂದು ಪ್ರಾಬ್ಲಮ್ಸ್ಗಳು ಭಾಳ ವರ್ಷದಿಂದ ಪೆಂಡಿಂಗ್ ಇತ್ತು. ಕೋರ್ಟು ಕೇಸು, ನಮ್ಮ ಆರೋಗ್ಯ ವಿಷಯದಾಗಲಿ, ನಮ್ಮ ಅಪಾರ್ಟ್ಮೆಂಟ್ ಕೋರ್ಟ್ ಕೇಸ್ಗಳಾಗಲಿ ಸ್ವಲ್ಪ ತೊಂದರೆಗಳಿತ್ತು. ಭಾಳಷ್ಟು ಕಡೆ ನಾವು ಕೇಳಿದ್ವಿ ಪರಿಹಾರಕ್ಕೋಸ್ಕರ. ಅಷ್ಟು ಎಷ್ಟು ನಡೀತಿತ್ತು, ಯಾವುದೂ ಸೊಲ್ಯೂಷನ್ ಸಿಕ್ಕಿರಲಿಲ್ಲ, ಯಾವುದೂ ನಿವಾರಣೆ ಆಗಿರಲಿಲ್ಲ. ಸರಿ, ನಾವು ನಮ್ಮ ಸಂಬಂಧಿಕರು ಹೇಳಿದ ಮೇಲೆ ಸರಿ ಒಂದ್ಸಲಿ ಸರ್ನ ಕೇಳೋಣ, ಮಗಳ ಆರೋಗ್ಯ ಆರೋಗ್ಯ ಬಗ್ಗೆ ಆಗಲಿ, ಕೆಲಸದ ಬಗ್ಗೆ ಆಗಲಿ, ಇದು ಇರೋ ಪ್ರಾಬ್ಲಮ್ಸ್ ಯಾವಾಗ ಸಾಲ್ವ್ ಆಗುತ್ತೆ ಅಂತ ತಿಳ್ಕೊಳ್ಳೋಣ ಅಂಥೇಳಿ ಒಂದು ಒಂದು ಅಟೆಂಪ್ಟ್ ಮಾಡೋಣ ಅಂತ ಬಂದ್ವಿ. ಸರ್ ಹತ್ರ ಬಂದಮೇಲೆ ಅದು ಥಾಟ್ ಪ್ರೊಸೆಸ್ಸೇ ಚೇಂಜ್ ಆಯಿತು. ಆ್ಯಕ್ಚುಲಿ ಅವರು ಕೊಟ್ಟಿದ್ದ ಎಕ್ಸ್ಪ್ಲನೇಷನ್ನು ನಂಗೆ ಭಾಳ ಅಪ್ರೋಚಬಲ್ ಆಗಿತ್ತು, ಅರ್ಥ ಮಾಡ್ಬೋ ಅರ್ಥ ಮಾಡ್ಕೊಳೋ ಥರ ಇತ್ತು. ಅವ್ರು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ರು, ಏನಕ್ಕೆ ನೀವು ಈ ಥರ ಪ್ರಾಬ್ಲಮ್ಸ್ ನೋಡ್ತಾ ಇದ್ದೀರಾ, ಇಷ್ಟು ವರ್ಷದಿಂದ ನೀವು ಏನಕ್ಕೆ ಇದರಿಂದ ಆಚೆ ಬಂದಿಲ್ಲ. ನಾನು ಈ ಆ ಪ್ರಾಬ್ಲಮ್ಸ್ ಅಂದರೆ ನನ್ನ ಇರೋ ಅಪಾರ್ಟ್ಮೆಂಟ್ ಒಂದು ಕೋರ್ಟ್ ಕೇಸಲ್ಲಿ ಸಿಕ್ಕಾಕೊಂಡು ಅದು ಲಿಟಿಗೇಷನಲ್ಲಿದೆ.
ಫಸ್ಟು ಬಿಟ್ಕೋಸ್ಕರ,
ಹ್ಞೂ ಅಷ್ಟು ಮಗಳಿಗೋಸ್ಕರ ಬಂದಿದ್ದು. ಮಗಳ ಆರೋಗ್ಯ ಹೇಗಿದೆ ಏನಂತ ಕೇಳಿದ್ವಿ.
Because usually ಮಕ್ಕಳದು ಯಾರೂ ಹೇಳಲ್ಲ, ದೊಡ್ಡವರಾಗಲಿ ಈಗಲೇ ಬೇಡ ಎಜುಕೇಷನ್ ಒಂದು ಹೇಳ್ತೀವಿ, ಎಜುಕೇಷನ್ ಅವ್ರದ್ದು ಆಗಾಗ ಸ್ವಲ್ಪ ಹುಷಾರು ತಪ್ತಾರೆ, ಹೊಟ್ಟೆ ನೋವು ಬರೋದು ಈ ಥರ ಕೇಳಿದ್ರೆ ಏನಿಲ್ಲ ಮಕ್ಕಳದು ಸೀಸನಲ್ದು ಅಂತ ಇದ್ರು. But we are not satisfied because ಆ ಹೆಲ್ದಿ ಎಲ್ಲ ಮನೇಲಿ ಹೆಲ್ದಿ ಎನ್ವಿರಾನ್ಮೆಂಟ್ ಎಲ್ಲ ಇದು, ಯಾಕೆ ಆಗಾಗ ಹುಷಾರು ತಪ್ತಾಳೆ ಅಂತ. ಸೊ ಒಂದ್ಸಲಿ ಕೇಳೋಣ, ಮಗು ವಿಷಯಕ್ಕೆ ಬಂದಿದ್ದು. ಆ್ಯಕ್ಚುಲಿ ಅವ್ರ ರಿಲೇಟಿವ್ ಹೇಳ್ತಾಯಿದ್ರು ಹೋಗಿ ನಿಮ್ಮಿದಕ್ಕೂ ಕೇಳಿ ಅಂತ. ನಾವು ತುಂಬ ಕಡೆ ಕೇಳಿ ಏನಿದೆ ಅಷ್ಟೇ ದೇವ್ರು ನೋಡ್ಕೊಳೋಣ ಅಂತ ಸುಮ್ಮನೆ ಇದ್ವಿ. ಆಮೇಲೆ ಮಗುದು ಬಂದು ಅವ್ರು ಅದರಿಂದನೇ ಹೇಳಿದ್ರು ಈ ಥರ ನಿಮ್ಮದು ಇರುತ್ತೆ, ಯಾಕಂದರೆ ಕೆಲವು ದೋಷ ನಿಮ್ಮಿಂದ ಟ್ರಾನ್ಸ್ಫರ್ ಆಗಿ ಅದು ಮಗುಲ್ ಎಫೆಕ್ಟ್ ತುಂಬ ತೋರಿಸ್ತಾ ಇದೆ.
ಸೊ ಅವ್ರು ಹೇಳೋದಕ್ಕೂ ನಮ್ಮ ಪರಿಸ್ಥಿತಿ ಇರೋದಕ್ಕೂ ಮ್ಯಾಚ್ ಆಯಿತು. ಫಸ್ಟ್ ಆಫ್ ಆಲ್ ಅವ್ರು ಸೈಂಟಿಫಿಕ್ ಎಕ್ಸ್ಪ್ಲೇನ್ ಮಾಡಿದ್ರು, ಏನಕ್ಕೆ ಅಸ್ಟ್ರಾಲಜಿ, ಅಸ್ಟ್ರಾಲಜಿ ಅಂದ್ರೆ ಏನು, ಏನು ಅದರಿಂದ ಏನು ಪರಿಯಾ ಪರಿಣಾಮ ಏನು, ಅದರ ಪವರ್ ಏನು, ನೀವು ಈ ಥರ ಪ್ರಾಬ್ಲಮ್ಸ್ಗಳು ನೋಡ್ತಿದ್ದೀರಾ ಅಂದರೆ ಈ ಕಾರಣ ಅಂತ ನೀಟಾಗಿ ಅವ್ರು ಎಕ್ಸ್ಪ್ಲೇನ್ ಮಾಡಿ, ನಿಮ್ಮೊಳಗೆ ನಿಮ್ಮ ಟೈಮ್ ಹೇಗಿದೆ, ನಿಮ್ಮ ಗ್ರಹಗತಿಗಳು ಹೇಗಿದೆ, ಕೆಲವೊಂದು ಆಸ್ಪೆಕ್ಟ್ಸ್ ನಮ್ಗೆ ಗೊತ್ತೇ ಇರಲಿಲ್ಲ.
ಹ್ಞೂ
ಮಹಾದಶೆ, ಅಂತರ್ದಶೆ, ಪ್ರತ್ಯಂತರ ದಶೆ ಅನ್ನೋ ಕಾನ್ಸೆಪ್ಟ್ಗಳನ್ನ ಏನು ಅಂತ ಹೇಳಿದ್ರು, ತಾರಾಬಲ ಅಂತ ಏನು ಅಂದರೆ ಏನು ಅಂತ ಹೇಳಿದ್ರು, ಲಗ್ನ ಅಂದರೆ ಹೇಳಿ, ನಿಮ್ಮ ಜನ್ಮ ಕುಂಡಲಿ ಅಂದರೆ ಏನು ಅಂತ ಎಕ್ಸ್ಪ್ಲೇನ್ ಮಾಡಿ, ಅದಾದಮೇಲೆ ಇವಾಗ ಈ ಥರ ಪರಿಸ್ಥಿತಿಯಲ್ಲಿ ನಿಮ್ಮ ಕುಂಡಲಿ ಈ ಥರ ಇರೋದ್ರಿಂದ, ನಿಮ್ಮ ಲಗ್ನ ಇರೋದ್ರಿಂದ, ಈ ಥರ ಶನಿ ದೆಸೆ, ಗುರು ದೆಸೆ ಎಲ್ಲ ಎಲ್ಲೆಲ್ಲಿ ಪೊಸಿಷನ್ ಇರೋದ್ರಿಂದ ನಿಮ್ಮ ಇಂಪ್ಯಾಕ್ಟ್ ಹಿಂಗಿರುತ್ತೆ, ಇನ್ನು ಮುಂದಕ್ಕೆ ಹಿಂಗೆ ಆಗುತ್ತೆ, ಯಾವ ವರ್ಷದಲ್ಲಿ ಯಾವ ಪ ನಿಮ್ಮ ಪರಿಸ್ಥಿತಿ ಹೇಗಿರುತ್ತೆ ಅಂತ ಒಂದು ದೊಡ್ಡ ಚಾರ್ಟೇ ಕೊಟ್ಬಿಟ್ರು.
ಹ್ಞೂ
ಸೊ ಅದು ನಮಗೊಂದು ಧೈರ್ಯ ಇವಾಗ. ಓಕೆ, ಮಗಳದ್ದು ಫಸ್ಟ್ ನಾವು ಆರೋಗ್ಯ ಅಂತ ಕೇಳಿದಾಗ ಅವರು ನಿಮ್ಮ ಮಗಳ ಪರಿಸ್ಥಿತಿ ಇರೋದ್ರಿಂದ ಕೆಲವೊಂದು ಕಾಳಸರ್ಪ ದೋಷ ಇದೆ ಅನ್ನೋದ್ರಿಂದ ನಿಮ್ಮ ಆರೋಗ್ಯ ವಿಷಯದಾಗಲಿ, ಉದ್ಯೋಗದ ಎಜುಕೇಷನ್ ವಿಷಯದಲ್ಲಿ ಎಲ್ಲಾದರೂ ಸ್ವಲ್ಪ ಎಡವು ಎಡ್ತಾನೆ ಇರ್ತಾರೆ.
ಅದು ಅವಳದು ಫ್ಯೂಚರು.
ಹ್ಞೂ ಪ್ರೆಸೆಂಟ್.
ಬಟ್ ನಮ್ದು ಇವಾಗ ಪ್ರೆಸೆಂಟೇ ನಾವೇನು ಫೇಸ್ ಮಾಡ್ತಾ ಇದ್ವಿ, ನಮ್ಮ ಹೆಲ್ತ್ ಆಗಿರ್ಬೋದು, ಇಲ್ಲ ಕೋರ್ಟ್ ಕೇಸ್ ಅಂತ ಆಗಿರ್ಬೋದು, ಈ ಥರದ ಫೇಸಸ್ ಇದೆ ನಿಮ್ಮದು ಅದು ನಡೀತಾ ಇದೆ ಅಂತ ಕ್ಲಿಯರಾಗಿ ಹೇಳಿದ್ರು.
ಸೊ ಈ ದೋಷ ಇರೋದ್ರಿಂದ ನಿಮಗೆ ಒಂದು ಈ ಥರ ಎಲ್ಲ ಚ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾಯಿದ್ದೀರ. ನಿಮಗೆ ಪರಿಹಾರಗಳು, ಪರಿಹಾರ ಅನ್ನೋದು ಮೇಯ್ನು. ಎಲ್ಲ ಕಡೆ ಪ್ರಾಬ್ಲಮ್ಸ್ಗಳು ಹೇಳ್ಬಿಡ್ತಾರೆ, ಪರಿಹಾರ ಬರೋದೇ ಕಷ್ಟ.
ಪರಿಹಾರ ಸಿಗಲ್ಲ.
ಪರಿಹಾರ ದೊಡ್ಡ ದೊಡ್ಡ ಪೂಜೆಗಳಾಗಲಿ ಯಾವ ಥರ ಬರ್ದಿರ, ನಿಮ್ಮ ತೊಂದರೆಗಳಿಗೆ ಯಾವ ಮೆಡಿಸನ್ ಸೂಕ್ತವಾದ ಮೆಡಿಸನ್, ನಿಮ್ಮ ಕ ತುಂಬ ಕಷ್ಟ ಆಗದಿರೋದಂಗೆ ಮನೆಯಲ್ಲೇ ಮಾಡುವಂಥ ಪರಿಹಾರಗಳು ಮಾಡಿಕೊಟ್ರು.
ಹ್ಞೂ
ಅದಕ್ಕೊಂದು ನೀಟಾಗಿ ಪ್ರಿಂಟೌಟ್ ಕೊಟ್ಟು ಯಾವ ದಿನ ಯಾವ ಯಾವ ಮಂತ್ ಯಾವ ಪೀರಿಯಡ್ಡು ಇಷ್ಟು ಮಾಡಬೇಕು.
ಕ್ಲೀನಾಗಿ it's like self explanatory. ಅವರು ನಿಂತ್ಕೊಂಡು ಯಾರೂ ಎಕ್ಸ್ಪ್ಲೇನ್ ಮಾಡಬೇಕು ಅನ್ನೋದಿಲ್ಲ. ಅದು ಓದಿದ್ರೆ ನಮಗೆ ಕ್ಲೀನಾಗಿ ಎಕ್ಸ್ಪ್ಲೇನ್. ಅದು ಮೀಟ್ ಡೌಟ್ ಇದ್ದು ಎನಿ ಟೈಮ್ ನಾವು ಕಾಲ್ ಮಾಡಿದ್ರು ಹಿಲ್ ರೆಸ್ಪಾಂಡ್. ಈ ಥರ ಒಂದ್ಸಲಿ ಕೇಳೋಗ್ಬಿಟ್ವಿ, ಇಲ್ಲ ನನ್ನ ಎಷ್ಟು ಸಲ ಒಂದು ಪೂಜೆ ಮಾಡುವಾಗ ಎಷ್ಟೊಂದು ಡೌಟ್ ಬರುತ್ತೆ, ಇದನ್ನೇನು ಮಾಡಬೇಕು ನೆಕ್ಸ್ಟ್ ಏನು ಆ ಥರ.
ಸೊ
ಎನಿ ಟೈಮ್ ಕಾಲ್ ಮಾಡಿದ್ರು ಕ್ಲೀನಾಗಿ ಅವರು ಪೇಷನ್ಸಾಗಿ ಅದೇ ಥರ, ಇಲ್ಲ ಈ ಥರ ಮಾಡ್ಕೊಳ್ಳಿ, ಹೀಗೆ ಮಾಡಿ, ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಯಾವುದಿದ್ರು.
ನೆಕ್ಸ್ಟ್ ನಮ್ಮ ವೈಫ್ದು ಆರೋಗ್ಯದ ತೊಂದರೆಗಳಿತ್ತು.
ಹ್ಞೂ
ನಾವು ಮಗಳದ್ದು ತೋರಿಸಿದ್ವಿ, ಹಾಗೆ ನಂದು ನಮ್ಮ ವೈಫ್ ಮುಗು ಮೂರು ಜ ಮೂರು ಜನದ್ದು ಬರ್ಸಿದ್ವಿ, ಕುಂಡಲಿ ಬರ್ಸಿದ್ವಿ.
ಎಲ್ಲ ಸಿಂಪಲ್ ಸೊಲ್ಯೂಷನ್ಸ್ ಮನೇಲಿ ಮಾಡೋ ಅಂಥದ್ದೇ.
ಸೊ ಮೂರು ಜನ ಒಟ್ಟಿಗೆ ಸ್ಟಾರ್ಟ್ ಮಾಡಿದ್ವಿ. ಮಗಳದ್ದು ನಾವು ನಮ್ಮ ವೈಫ್ ಮಾಡಿದ್ರು, ನಾವು ಮೂರು ಜನ ಒಟ್ಟಿಗೆ ಸ್ಟಾ ಪೂಜೆಗಳು ಸ್ಟಾರ್ಟ್ ಮಾಡಿದ್ವಿ. ಎಲ್ಲ ಆರೋಗ್ಯದಲ್ಲಿ ಸ್ವಲ್ಪ ಚೇತರಣೆ ಇದೆ, ಡಾಕ್ಟ್ರ್ ಕಾನ್ಫಿಡೆನ್ಸ್ ಕೊಟ್ಟಿದೆ. ಸ್ವಲ್ಪ ಹೆಲ್ತ್ ಇಶ್ಯೂಸ್ದು ನಮ್ಮದು. ನಾ ಇಲ್ಲಿದ್ದಾಗೆ ಕೋರ್ಟ್ ಕೇಸ್ ವಿಷಯ ಅಂತ ಬಂದಾಗ ನಾ ಇದುವರೆಗೆ ಯಾವ ಲಾಯರ್ನೇ ಅಪ್ರೋಚ್ ಮಾಡಿಲ್ಲ. ಒಂದ್ಸರಿ ಲಾಯರ್ ಅಪ್ರೋಚ್ ಮಾಡಿ ದುಡ್ಡು ಕಳ್ಕೊಂಡ್ಬಿಟ್ಟಿದ್ದೆ ಅಂತ ನಾವು ಅಪ್ರೋಚೇ ಮಾಡಿಲ್ಲ, ನಾನೇ ಹ್ಯಾಂಡಲ್ ಮಾಡ್ತಿದ್ದೆ ಇನ್ ಪರ್ಸನ್ ಅಂದ್ಬಿಟ್ಟು. ಇವ್ರ ಹತ್ರ ನಾನು ಮೀಟ್ ಮಾಡೋಕೆ ಬಂದಾಗ ದೈವ ಸಂಕಲ್ಪ ಅನಿಸುತ್ತೆ, ಆವಾಗೇ ಇವ್ರಿಗೆ ಗೊತ್ತಿರೋ ಲಾಯರ್ ಫ್ರೆಂಡು, ಇವ್ರ ಕ್ಲೈಂಟು, ಅವರು ಕೂಡ ಇವ್ರ ಹತ್ರ ಬಂದು ಸಜೆಷನ್ಸ್ ತೊಗೊಂಡು ಪರಿಹಾರ ತೊಗೊಂಡು ಹೋಗಿರೋಂಥವ್ರೆ. ಶ್ರೀನಿವಾಸ್ ಅಂತ ಅವ್ರ ಹೆಸರು. ಅವರು ಆಕಸ್ಮಿಕ ಅವ್ರಿಗೆ ಫೋನ್ ಮಾಡಿದ್ರು, ಅಲ್ಲಿ ಹಂಗೆ ಅವ್ರು ನನಗೆ ಜಾಯಿನ್ ಮಾಡಿದ್ರು. ನೋಡಿ ನಮಗೊಂದು ಇನ್ನೊಂದು ಕ್ಲೈಂಟ್ ಬಂದಿರೋ ಕಷ್ಟದಲ್ಲಿದ್ದಾರೆ ಮಾತಾಡಿ ಅಂತ. ಸೊ ಅವ್ರ ಓಪನ್ನೆಸ್ ಹೆಲ್ಪ್ ಆಯ್ತು ಅವಾಗ. ಇಮಿಡಿಯೇಟಾಗಿ ಕನೆಕ್ಟ್ ಮಾಡಿದ್ರು. ನಾನು ಇಮಿಡಿಯೇಟಾಗಿ ಅವ್ರ ಫೋನ್ ನಂಬರ್ ಇಸ್ಕೊಂಡೆ, ಬನ್ನಿ ಸರ್ ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ರು. ಗುರುಗಳ ಹೆಸರು ಹೇಳಿದ ತಕ್ಷಣ ಅವರು ಹೆಲ್ಪ್ ಮಾಡಿ ಅವರು ಮುಂದೆ ಪ್ರೋಗ್ರೆಸ್ ಮಾಡ್ತಿದ್ದಾರೆ. ಸೊ ಲೀಗಲಾಗಿ ನಂಗೆ ಒಂದು ಸಪೋರ್ಟ್ ಸಿಕ್ತು, ಸ್ಟ್ರೆಂತ್ ಸಿಕ್ತು. ಕಳೆದೋದಂಗಿದ್ದೆ, ಇಲ್ಲಿ ಬಂದಮೇಲೆ ಆ ಡೈರೆಕ್ಷನ್ ಸಿಕ್ತು. ಸೊ ನಾನು ಹೇಳಕ್ಕೆ ನೋಡ್ತೀನಿ ಅಂದರೆ ಈ ಸರ್ಗಳು ಗುರುಗಳು ನಂಗೆ ಹೆಂಗಿದೆ ಅಂದರೆ ಮಾರ್ಗದರ್ಶಿ ಅಂತ ಹೇಳ್ಬೋದು.
ಹರಿ ಓಂ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯರಿಗೂ ಕೂಡ ನಮಸ್ಕಾರ. ಈಗ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕರ June ತಿಂಗಳಲ್ಲಿ ದ್ವಾದಶಿ ರಾಶಿಯವರಿಗೆ ಒಂಬತ್ತು ಗ್ರಹಗಳು ಚಲನೆಯಲ್ಲಿರುತ್ತೆ. ಅಂದರೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಚಲನೆಯಲ್ಲಿರುತ್ತೆ, ಸಂಚಾರದಲ್ಲಿರುತ್ತೆ ಅಂತೇಳಿ ಹೇಳ್ತೀವಿ. ಆ ಒಂದು ಚಲನೆ ಯಾವ ದಿನಾಂಕಕ್ಕಾಗತ್ತೆ, ಯಾವ ದಿನಾಂಕದವರೆಗೂ ಈ June ತಿಂಗಳಲ್ಲಿ ಯಾವ ರೀತಿಯ ಪ್ರತಿಫಲಗಳನ್ನ ಪಡೆಯುವಂತಹದ್ದಿರತ್ತೆ ಈ ದ್ವಾದಶ ರಾಶಿಯವರಿಗೆ ಅಂತ ನೋಡೋಣ. ಅದರಲ್ಲಿಯೂ ಸಹ ಮುಖ್ಯವಾಗಿ Vrushaba ರಾಶಿಯವರಿಗೆ ಹೆಂಗಿರುತ್ತೆ ಅಂತ ನಾವು ನೋಡಿದ್ರೆ, Vrushaba ರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಗೆ ಗುರು ಸಂಚಾರ ಆಗಿದೆ, ಮೇ ಒಂದನೇ ತಾರೀಕೆಲ್ಲ ಬಂದ್ಬಿಟ್ಟಿದ್ದಾನೆ. ಹಾಗಾಗಿ June ತಿಂಗಳಲ್ಲಿ ಪೂರ್ತಿ ಕಾಲ ನಿಮಗೆ ವಿಶೇಷವಾದಂತಹ ಅಭಿವೃದ್ಧಿದಾಯಕ ಫಲ. ಹಿಂದಿನ ವರ್ಷ ಮೇ ಒಂದನೇ ತಾರೀಕಿಗಿಂತ ಮುಂಚೆ ಒಂದು ವರ್ಷಗಳ ಕಾಲ ನಿಮಗೆ ಗುರುಬಲ ಇರಲಿಲ್ಲ. ಈಗಲೂ ಗುರು ಕೇಂದ್ರದಲ್ಲಿರಿಂದ ಸ್ವಲ್ಪ ಸ್ಥೈರ್ಯ, ಅಭಿವೃದ್ಧಿ ಪ್ರಯತ್ನಗಳು, ದೃಢವಾದಂತಹ ಮನಸ್ಥಿತಿ ಇವೆಲ್ಲವೂ ಕೂಡ ನೀವು ಮಾಡುವಂತಹ ಯೋಗ. ಜೊತೆಗೆ ನಿಮ್ಮ ರಾಶಿಗೆ ಶುಕ್ರ ಸಂಚಾರ, ಅಂದ್ರೆ ಶುಕ್ರನ ಜೊತೆಯಾಗಿದ್ದಾನೆ. ಶುಕ್ರನ ಜೊತೆ ಆಗಿರೋದ್ರಿಂದ June ತಿಂಗಳಲ್ಲಿ ಗುರು ಶುಕ್ರ ಸೇರಿದ್ರೆ ಸ್ವಲ್ಪ ಶತ್ರುಭಾವ ಎರಡು ಗ್ರಹಗಳಿಗೆ, ಅದಕ್ಕೆ ಗುರು ಸ್ವಲ್ಪ ಪಾಪಗ್ರಹ ಆಗತ್ತೆ. ಅದಕ್ಕೋಸ್ಕರ ದತ್ತಾತ್ರೇಯ ಸ್ವಾಮಿ ದರ್ಶನ ಮಾಡಿ, ಇಲ್ಲ ಗುರು ರಾಘವೇಂದ್ರ ಸ್ವಾಮಿ ದರ್ಶನ ಮಾಡಿ, ಕಡಲೆ ಪ್ರಸಾದವನ್ನು ದಾನ ದಾನ ಮಾಡಿದ್ರೆ, ಅಥವಾ ಅಲ್ಲ ಕಡಲೆ ಪ್ರಸಾದದಿಂದ ಹತ್ತಾರು ಜನಕ್ಕೆ ವಿನಿಯೋಗ ಮಾಡಿದ್ರೆ ಒಳ್ಳೇದಾಗತ್ತೆ. ಹಾಗಾಗಿ ಗುರುದೋಷ ಹೊರಟೋಯ್ತು ಅಂತಂದ್ರೆ ನೀವು ವೈಯಕ್ತಿಕವಾಗಿ ಫೈನಾನ್ಷಿಯಲ್ ಸ್ಟೇಟಸ್ ಅಭಿವೃದ್ಧಿ, ಡೆವಲಪ್ಮೆಂಟ್ಸ್ನ ಮಾಡುವಂತಹದ್ದು ಸ್ಥಿರತ್ವ ಇರುತ್ತೆ. ಜೊತೆಗೆ ಬುಧ ಕೂಡ ನಿಮ್ಮ ರಾಶಿಗೆ ಪ್ರವೇಶ ಆಗ್ತಾನೆ ಪ್ರಾರಂಭದಲ್ಲೇನೆ. ಮೇ ಮೂವತ್ತನೇ ಒಂದನೇ ತಾರೀಕಿಗೆಲ್ಲ Vrushaba ರಾಶಿಗೆ ಸಂಚಾರ ಮಾಡ್ತಾ ಇದ್ದಾನೆ ಬುಧ, ನಿಮ್ಮ ರಾಶಿಗೆ ಬರ್ತಾ ಇದ್ದಾನೆ. ಅದಕ್ಕೋಸ್ಕರ ಇಲ್ಲಿ ಬುಧ, ಗುರು, ಶುಕ್ರ ಮೂರು ಗ್ರಹಗಳು ಶುಭ ಗ್ರಹಗಳು. ಹಾಗಾಗಿ ತುಂಬಾ ಶುಭದಾಯಕವಾದಂತಹ ಪ್ರಯತ್ನಗಳು, ಅಂತ ಅವಕಾಶಗಳು, ಅಂತ ಆಪರ್ಚುನಿಟಿಗಳು ಇವೆಲ್ಲವೂ ಕೂಡ ನಿಮ್ಮ ಕಣ್ಣೆದುರಿಗೆ ಕಾಣಿಸುತ್ತೆ ನಿಶ್ಚಿತ. ಇವನ್ನ ನೀವು ಗಮನಿಸಿ, ಈ ವಿಚಾರದಲ್ಲಿ ನೀವು ಪ್ರಯತ್ನ ಮಾಡಿ, ಒಳ್ಳೇದಾಗತ್ತೆ. ವಿಶೇಷ ಏನಪ್ಪಾ ಅಂತಂದ್ರೆ ನಿಮಗೆ ಸೂರ್ಯ ಕೂಡ ಈ ಒಂದು Vrushaba ರಾಶಿಯಲ್ಲೇ ಇರ್ತಾನೆ. ಅದಕ್ಕೆ ನೋಡಿ, ಸೂರ್ಯನ ಜೊತೆ ಸೇರುವಂತಹ ಗ್ರಹಗಳು ರಾಜಯೋಗನ ಕೊಟ್ಬಿಡ್ತವೆ, ಎಲ್ಲ ಶುಭ ಗ್ರಹಗಳೇ. ಹಾಗಾಗಿ ಒಂದು ನಾಲ್ಕು ಗ್ರಹಗಳ ಒಂದು ಸಂಚಾರ ನಿಮ್ಗೆ ವಿಶೇಷವಾದ ಬಲ ಬರುತ್ತೆ Vrushaba ರಾಶಿಯವರಿಗೆ. ನೋಡಿ, ಈ ಸಮಯ ತುಂಬಾ ಉತ್ತಮ. ಎಷ್ಟು ದಿನ ಇರುತ್ತೆ ಅದನ್ನು ಗಮನಿಸ್ಬೇಕು. ನೋಡಿ, ಬುಧ ಹದಿನಾಲ್ಕನೇ ತಾರೀಕುವರೆಗೂ ಮಾತ್ರ ಇರ್ತಾನೆ. ಈ ಬಲ ನಿಮ್ಗೆ ಇಷ್ಟೊತ್ತು ಹೇಳಿದ್ದು. ಹದಿನಾಲ್ಕರ ನಂತರ ಮಿಥುನ್ ರಾಶಿಗೆ ಸಂಚಾರ. ಅದೇ ಹದಿನಾಲ್ಕಿಗೆ ಸೂರ್ಯ ಕೂಡ ಮಿಥುನ್ ರಾಶಿ ಹೊರಟ್ಬಿಡ್ತಾನೆ. ಹನ್ನೆರಡನೇ ತಾರೀಕಿಗೆ ಶುಕ್ರ ಮಿಥುನ್ ರಾಶಿಗೆ ಹೊರಟ್ಬಿಡ್ತಾನೆ. ನೋಡಿ, Vrushaba ರಾಶಿಯಲ್ಲಿ ಇರ್ತಕ್ಕಂತಹ ಈ ಮೂರು ಗ್ರಹಗಳು ಮಿಥುನ್ ರಾಶಿಗೆ ಹೋದವು. ಗುರು ಅಲ್ಲೇ ಇರ್ತಾನೆ, ಒಂದು ವರ್ಷಕ್ಕೆ ಕಾಲ Vrushaba ರಾಶಿಯಲ್ಲೇ ಸಂಚಾರ ಮಾಡ್ತಾನೆ. ಈ ಮೂರು ಗ್ರಹಗಳು ಮಾತ್ರ ಬುಧ, ಶುಕ್ರ, ಸೂರ್ಯ ಹದಿನಾಲ್ಕನೇ ತಾರೀಕು, ಹನ್ನೆರಡನೇ ತಾರೀಕು ಈ ಡೇಟ್ಗಳಿಗೆ ವೃಷ ಮಿಥುನ್ ರಾಶಿಗೆ ಸಂಚಾರ. ಇದರಿಂದ ಏನಪ್ಪ ಫಲ ಅಂತಂದ್ರೆ Vrushaba ರಾಶಿಯವರಿಗೆ ನೋಡಿ, ನಿಮ್ಮ ಸ್ವಪ್ರಯತ್ನದಿಂದ ಏನೆಲ್ಲ ಮಾಡ್ಬೋದು ಅಂತೇಳಿ ಹೇಳಿದೆ. ಈಗ ಫೈನಾನ್ಷಿಯಲ್ ಸ್ಟೇಟಸ್ ಇಂಪ್ರೂವ್ಮೆಂಟ್ ಆಗುತ್ತೆ. ವಿಶೇಷ ಕಾರ್ಯಚಟುವಟಿಕೆಗಳಿಂದ ದುಡ್ಡು ಬರುವಂತಹದ್ದು, ವ್ಯವಹಾರ ಆಗುವಂಥದ್ದು, ಬಿಸ್ನೆಸ್ ಆಗುವಂತಹದ್ದು, ಬಿಸ್ನೆಸ್ ವ್ಯವಹಾರಗಳಿಂದ ಸೆಟಲ್ಮೆಂಟ್ಸ್ ಆಗಿ ದುಡ್ಡು ಬರುವಂತಹ ಒಂದು ಪ್ರಯತ್ನ, ಕಾರ್ಯ ಜಯಿಸುವಂತಹ ಯೋಗ ನಿಮ್ಮದಾಗಿರುತ್ತೆ, ಶುಭದಾಯಕವಾಗಿದೆ.
ಪ್ರಯತ್ನಕಾರ ನಿಮ್ಮ ಮನಸ್ಸಿಗೆ ಇಷ್ಟ ಬಂದ ರೀತಿಯಲ್ಲಿ ಮಾಡುವಂತಹದ್ದು ನಡೆಯುತ್ತೆ. ಮತ್ತು ಮನೆ ಕಡೆ ವಿಶೇಷವಾಗಿ ಸ್ವಲ್ಪ ದುಡ್ಡು ಪಡೆಯುವಂತಹದ್ದು, ದುಡ್ಡು ತಂದು ಮನೆಯಲ್ಲಿಡುವಂತಹದ್ದು, ಮನೆಯಲ್ಲಿ ಶೇಖರಣೆ ಮಾಡುವಂತಹದ್ದು, ಮನೆಯಲ್ಲಿ ಆ ಒಂದು ಪ್ರತಿಫಲ ನೋಡ್ತೀರಾ, ದುಡ್ಡು ಬರುವಂತಹದ್ದು, ಇದೆಲ್ಲ ಕೂಡ ಯೋಗ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಇಕ್ಕಟ್ಟಿನ ಸ್ಥಿತಿ, ಟೆನ್ಷನ್ಸು, ಒಂದು ಪಿ ಯು ಸಿಲಿ ಇರ್ತಕ್ಕಂಥದ್ದಿಗೆ ನೀಟು, ಸಿ ಇ ಟಿ ಟೆನ್ಷನ್ಗಳಲ್ಲಿ ಇರ್ತೀರಾ. ಈಗ ರಿಸಲ್ಟ್ಗಳು ಬಂದು ಮುಂದೆ ಯಾವ ಕಾಲೇಜಿಗೆ ಹೋಗ್ಬೇಕಪ್ಪ, ಯಾವ ಒಂದು ನಮಗೆ ಯೂನಿವರ್ಸಿಟಿ ಸಿಗತ್ತೆ, ಯಾವ ಒಂದು ಇದರಲ್ಲಿ ಸಬ್ಜೆಕ್ಟಲ್ಲಿ ಸಿಗತ್ತೆ ಅಂತ ಒಂದು ಟೆನ್ಷನ್ಸ್ ಟೆನ್ಷನ್ಸ್ ಇರ್ತಿದೆ. ಆ ಒಂದು ಟೆನ್ಷನ್ಸ್ ಎಲ್ಲ ನಿವಾರಣೆ ಆಗಬೇಕಾದ್ರೆ ಮುಖ್ಯವಾಗಿ ಗಣಪತಿ ದರ್ಶನ ಮಾಡಿ. ಯಾಕೆಂತಂದ್ರೆ ಸ್ವಲ್ಪ ಒಂದು ಇಕ್ಕಟ್ಟಿನ ಸ್ವಭಾವ ಇದೆ ನಿಮಗೆ, ಯಾಕೆಂತಂದ್ರೆ ಕೇತು ಸಂಚಾರ ಇದೆ, ಅದಕ್ಕೋಸ್ಕರ ವಿದ್ಯಾರ್ಥಿಗಳು ಸ್ವಲ್ಪ ಟೆನ್ಷನ್ ಇದೆ. ನಿವಾರಣೆ ಆಗಬೇಕು ಅಂದ್ರೆ ಗಣಪತಿಗೆ ಒಂದು ಇಪ್ಪತ್ತೊಂದು ಗರಿಕೆ ಹುಲ್ಲನ್ನು ಬಲಾಸದ ಮೇಲಿಸಿ ಪೂಜೆ ಮಾಡಿಸ್ಕೊಳ್ಳಿ. ಏಳು ಬಿಳಿ ಎಕ್ಕೆ ಗಿಡದ ಹೂವಿನ ಕುಚ್ಚನ್ನ ಗಣಪತಿಗೆ ಇಡಿಸಿ ಪೂಜೆ ಮಾಡಿಸ್ಕೊಳ್ಳಿ. ತುಂಬಾ ಶುಭದಾಯಕವಾದಂತಹ ಪ್ರತಿಫಲ ಪಡೀತೀರಾ. ಇನ್ನು ಸುಖ ಮತ್ತು ಮಿತ್ರರ ವಿಚಾರ ನೋಡಿದ್ರೆ ಸ್ವಲ್ಪ ಮಿತ್ರರು ವಿಶೇಷವಾಗಿ ನಿಮ್ಮ ಜೊತೆ ಸೇರ್ತಾರೆ, ಒಂದು ಶುಭ ಕಾರ್ಯಗಳಿಗೆ ಕೈ ಜೋಡಿಸ್ತಾರೆ. ಏನೋ ಒಂದು ಕಾರ್ಯ ಮಾಡೋಣ, ಏನೋ ಒಂದು ಪ್ರಯತ್ನ ಮಾಡೋಣ, ಯಾವುದರಲ್ಲಾದ್ರೂ ಒಂದು ವೃತ್ತಿ ವ್ಯಾಪಾರ, ಒಂದು ಕಂಪ್ನಿ ಕಟ್ಟೋಣ ಅನ್ನುವಂತಹ ಒಂದು ಪ್ರಯತ್ನಗಳು ಬರುತ್ತೆ. ನಿಮ್ಮ ಜೊತೆಗೆ ಸೇರ್ತಾರೆ. ಒಂದು ಹನ್ನೆರಡನೇ ತಾರೀಕುವರೆಗೂ ಆ ಒಂದು ಪ್ರತಿಫಲ ಒಳ್ಳೇದಾಗಿರುತ್ತೆ. ಆ ನಂತರ ಕೂಡ ಬದಲಾವಣೆ ಆಗುತ್ತೆ, ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ಬರುತ್ತೆ. ಇನ್ನು ದಂಪತಿಗಳಿಗೆ ಸ್ವಲ್ಪ ಖರ್ಚಿನ ವಿಚಾರ, ಓಡಾಟ, ಟೆನ್ಷನ್ಸ್ ಇರುತ್ತೆ. ಸ್ವಲ್ಪ ಸಾಲ ತೀರಿಸುವಂತಹದ್ದು ಬರುತ್ತೆ ನೋಡಿ ಬೇಕಾದ್ರೆ. ಸೊ ದಂಪತಿಗಳು ಹಳೆ ಸಾಲ ಯಾವ್ದಿರುತ್ತೆ ಅದನ್ನೆಲ್ಲ ಕೂಡ ಒಂದಷ್ಟಷ್ಟು ಕೂಡಿಟ್ಟಿರ್ತಕ್ಕಂಥ ದುಡ್ಡಿಂದ ಸೆಟಲ್ಮೆಂಟ್ ಮಾಡ್ಕೊಳ್ಳುವಂತಹದ್ದು, ವ್ಯವಹಾರ ಒಡಂಬಡಿಕೆ ಕ್ಲಿಯರ್ ಮಾಡ್ಕೊಂತೀರಾ, ಒಳ್ಳೇದಿದೆ, ತೊಂದರೆ ಇರೋದಿಲ್ಲ. ಸ್ವಲ್ಪ ಸಂಬಂಧಗಳು ನೋಡೋದಕ್ಕೆ ಅಷ್ಟೊಂದು ಸುಸಂದರ್ಭ ಅಲ್ಲ ಈ ತಿಂಗಳಲ್ಲಿ. ನೀವು ಮದುವೆ ವಿವಾಹ ಸಂಬಂಧಗಳೇನಾದ್ರು ನೋಡಿದ್ರೆ Vrushaba ರಾಶಿಯವರಿಗೆ ಸೆಟ್ ಆಗೋದಿಲ್ಲ, ಬಿಟ್ಟು ಹೋಗುತ್ತೆ. ಅದಕ್ಕೆ ಸ್ವಲ್ಪ ಕುಜಿ ಶಾಂತಿ ಅಂದ್ರೆ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಮಾಡಿ, ತುಂಬಾ ಸುಖ ಕೊಡುತ್ತೆ. ಆರೋಗ್ಯ ವಿಚಾರ ನೋಡಿದ್ರೆ ಸ್ವಲ್ಪ ಗಂಟ್ಲು ಸಂಬಂಧಿ, ಶ್ವಾಸಬಾಧೆ, ಥ್ರೋಟ್ ರಿಲೇಟೆಡ್ ಸಮಸ್ಯೆ ಬರುತ್ತೆ. ಇ ಎನ್ ಟಿ ರಿಲೇಟೆಡ್ ಬರುವಂಥದ್ದು, ಕಣ್ಣು ಕಿವಿ ಮೂಗು ಥ್ರೋಟು, ಶೀತ ಬಾಧೆ ಬರುವಂತಹದ್ದು ಈ ರೀತಿ, ಮತ್ತೆ ಉಷ್ಣದಿಂದ ಒಂದು ಸ್ಕಿನ್ ಅಲರ್ಜಿ ಬರುವಂತಹದ್ದು ಆಗುವಂಥದ್ದು ಕೂಡ ಬರುತ್ತೆ. ವೈಬ್ರೇಷನ್ ಸಾಧಾರಣ ಮಟ್ಟಿಗೆ ಇರುತ್ತೆ, ಹೆಚ್ಚಾಗಿ ತೊಂದರೆ ಏನಿಲ್ಲ. ಭಾಗ್ಯ ಮತ್ತು ವೃತ್ತಿ ವಿಚಾರ ನೋಡಿದ್ರೆ ಸ್ವಲ್ಪ ವೃತ್ತಿ ಭಾಗ್ಯ ಅಂತೇಳಿ ಹೇಳ್ಬೋದು. ವೃತ್ತಿಯಲ್ಲಿ ಕಷ್ಟ ಪಡ್ತೀರಾ, ಶ್ರಮ ಪಡ್ತೀರಾ, ಅದರ ಒಂದು ಪ್ರತಿಫಲ ನೋಡ್ತೀರಾ, ಶುಭದಾಯಕವಾಗಿದೆ. ವೃತ್ತಿಯಲ್ಲಿ ಕೂಡ ಶ್ರದ್ಧಾ ಭಕ್ತಿ ಶ್ರೇಷ್ಠವಾಗಿ ಕೆಲಸ ನಿರ್ವಹಿಸಿ ಒಳ್ಳೆ ಹೆಸರು ಪಡಿತೀರಾ, ತೊಂದರೆ ಇರೋದಿಲ್ಲ. ಇನ್ನು ಆದಾಯ ವಿಚಾರ ನೋಡಿದ್ರೆ ಸ್ವಲ್ಪ ಹಳೆ ಕಾಲದ ಆದಾಯಗಳು ಬರುವಂತಹದ್ದು, ಮತ್ತೆ ಪಿತ್ರಾರ್ಜಿತ ಆಸ್ತಿಗಳ ಒಂದು ಆದಾಯಗಳು ಗಳಿಸುವಂತಹದ್ದು, ಮತ್ತೆ ದೂರದಲ್ಲಿರ್ತಕ್ಕಂತಹ ವ್ಯವಹಾರಗಳು ಇಂದ ಬರುವಂತಹ ಆದಾಯಗಳು ಸಾಧ್ಯತೆ ಇರುತ್ತೆ. ಇವೆಲ್ಲವೂ ಕೂಡ ಪಡೀತೀರಾ. ಅಲ್ಲಿಗೆ ಹೋಗ್ಬಿಟ್ಟು ನೀವು ಓಡಾಡ್ಕೊಂಡು ಬಂದು ವ್ಯವಹಾರನ ಗಿಡಿಸ್ಕೊಳ್ತೀರಾ. ಈ ಒಂದು ಕೆಲಸ ಹಂಡ್ರೆಡ್ ಪರ್ಸೆಂಟ್ ನಡೆಯುತ್ತೆ ನೋಡಿ. ಸೊ ಇನ್ನು ಖರ್ಚಿನ ವಿಚಾರ ತುಂಬ ಜಿಡ್ಡಿನಿಂದ ಖರ್ಚು ಮಾಡುವಂಥದ್ದು ಯೋಚನೆ ಮಾಡ್ತಾ ಇರ್ತೀರಾ, ಕುಬ್ಜವಾಗಿ ಯೋಚನೆ ಮಾಡ್ತಾ ಇರ್ತೀರಾ ಈ ತಿಂಗಳಲ್ಲಿ. ಸೊ ಮಾಡೋದಾ ಬೇಡವಾ, ಮುಂದೆ ಯಾವ್ದ್ಯಾವ್ದೋ ಆಲೋಚನೆಗಳಿದೆ, ಅವುಗಳಿಗೆಲ್ಲ ಹೆಂಗಪ್ಪ ಖರ್ಚು ಮಾಡೋದು ಅಂತ ಯೋಚನೆ ಮಾಡಿ ಖರ್ಚು ಮಾಡುವಂತಹದ್ದು, ಬಿಗಿ ಹಿಡಿಯುವಂತಹದ್ದು ಬರುತ್ತೆ. ಯದ್ವಾ ತದ್ವಾ ಯಥಾಸ್ಥಿತಿ ಇಷ್ಟ ಬಂದಂಗೆ ರಾಜಾರೋಷವಾಗಿ ಖರ್ಚು ಮಾಡುವಂತಹದ್ದು ಬರೋದೇ ಇಲ್ಲ. ತುಂಬ ಯೋಚನೆ ಮಾಡಿ ಮಾಡ್ತೀರಾ, ಅದು ಒಳ್ಳೇದೇ, ಕೆಟ್ಟದ್ದೇನಲ್ಲ, ಶುಭದಾಯಕವಾಗಿದೆ. ಒಳ್ಳೆ ಪ್ರಯತ್ನಗಳಿಗೋಸ್ಕರ, ಭೂಮಿ ವ್ಯವಹಾರಗಳಿಗೋಸ್ಕರ, ಒಡಂಬಡಿಕೆಗಳಿಗೋಸ್ಕರ ಖರ್ಚು ಮಾಡುವಂತಹದ್ದು ಬರುತ್ತೆ ಹೊರತು ಯಾವುದೇ ರೀತಿ ಅನ್ಯ ರೀತಿ ಕೆಟ್ಟದಾಗಿಲ್ಲ. ಎಲ್ಲ ರೀತಿಯಲ್ಲೂ ಕೂಡ ಶುಭದಾಯಕವಾಗಿದೆ, ಯಾವುದೇ ವೈಪರೀತ್ಯಗಳಿರೋದಿಲ್ಲ. ಹೆಚ್ಚಿನ ಸ್ಥಿತಿಯಲ್ಲಿ ಸ್ವಲ್ಪ ವಿದ್ಯಾರ್ಥಿಗಳು ಸ್ವಲ್ಪ ಗಮನಿಸಬೇಕಾಗಿರುತ್ತೆ. ಸ್ವಲ್ಪ ಸಾಧಾರಣ ಮಟ್ಟಿಗೆ ಅದು ಗಣಪತಿಗೆ ಒಂದು ಪ್ರಾರ್ಥನೆ ಬಗ್ಗೆ ಹೇಳಿದ್ದೀನಿ, ಅದನ್ನ ಮಾಡ್ಕೊಳ್ಳಿ. ಸುಖವಾದಂತಹ ಅನುಕೂಲ ಈ ಒಂದು ಮಾಸದಲ್ಲಿ ಪಡಿತೀರಾ. ಹಾಗಾಗಿ ನಿಮ್ಮೆಲ್ರಿಗೂ ಕೂಡ ಶುಭ ಕೋರ್ತಾ, ಭಗವಂತ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೋರ್ತಾ ನಮಸ್ಕಾರಗಳು.